ಜೊತೆಗೆ ಹದಿಮೂರನೇ ಹದಿಮೂರು ಸಾವಿರ ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ ಯಾವಾಗ ಶಿಕ್ಷಕರ ನೇಮಕಾತಿ ಯಾವಾಗ ಶಿಕ್ಷಕರ ನೇಮಕಾತಿ ಅಂತ ಮೊನ್ನೆ ಒಂದು ಇದನ್ನ ಹೊರಡ್ತಿದ್ವಿ ಏನು ನೋಟಿಫಿಕೇಶನ್ ಅದರಲ್ಲಿ ಇಪ್ಪತ್ತ್ ಮೂರು ಹತ್ತು ಯಾಕೆಂದ್ರೆ ನನಗೆ ಬಹಳ ಹೆಮ್ಮೆ ಇದು ಯಾಕೆಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದರೆ ಬಿಲ್ಡಿಂಗು ಇದೆಲ್ಲ ಬಿಲ್ಡಿಂಗ್ ಇಲ್ಲದೇನೂ ಕ್ವಾಲಿಟಿ ಆಫ್ ಎಜುಕೇಶನ್ ಮಾಡ್ಬೋದು ಯಾವಾಗ ಒಳ್ಳೆ ಗುರುಗಳಿದ್ದಾಗ ಮಾತ್ರ ಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ದೇವ್ ಯಾರಿಗೋಗಿ ಬೇಡ್ಕೊಳ್ತೀರಿ ಪೂಜಾರೇ ಇಲ್ಲಾಂದರೆ ಕಷ್ಟ ಆಗ್ಬಿಡುತ್ತೆ ಹಾಗೆ ಗುರುಗಳು ಬೇಕಾಗ್ತದೆ ಅದು ಶಾರ್ಟೇಜು ಕೂಡ ಇದೆ ಇಲ್ಲ ಅಂತ ಹೇಳಲ್ಲ ನನಗೆ ಭಾಳ ಹೆಮ್ಮೆ ಏನಂದರೆ ನಾವು ಬಂದ ಮೇಲೆ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನ ಮೈನಸ್ ಫೋರ್ ಹಂಡ್ರೆಡ್ ಇನ್ನು ಪೋರ್ಟಲ್ ಇದೆ ಅದು ಕೂಡ ಇತ್ಯರ್ಥ ಆಗೋದಕ್ಕೆ ಕೆ ಐ ಟಿಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟಿಂದ ಪ್ಲಸ್ ಇನ್ನೂ ಹನ್ನೆರಡುವರೆ ಹದಿಮೂರು ಸಾವಿರ ಪಿ ಯು ಸಿ ಎಲ್ಲದೂ ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ನ ಯಾರು ಪಾಪ ಕಲಿತು ಇವತ್ತು ಅಪೇಕ್ಷೆಯನ್ನು ಇದ್ದಾರೆ ಅವರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ ಅವರಿಗೆ ನೋಟಿಫಿಕೇಶನ್ನ ಕಾಯಿಲೆ ಇಲ್ಲ ಅದಕ್ಕೆ ಹತ್ತು ಇಪ್ಪತ್ತ್ಮೂರು ಹತ್ತು ಅಲ್ಲಿಂದ ಒಂಬತ್ತು ಹನ್ನೊಂದರವರೆಗೂ ಅವರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸುಮಾರು ಒಂದು ತಿಂಗಳು ಒಂದು ತಿಂಗಳಲ್ಲ ಒಂದು ಹದಿನೈದು ದಿವಸ ನಾವು ಸಮಯವನ್ನು ಕೊಡ್ತಾ ಇದ್ದೀವಿ ಅದಾದ ಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ ಏಳನೇ ತಾರೀಕು ಡಿಸೆಂಬರ್ ಏಳನೇ ತಾರೀಕು ಡಿಸೆಂಬರು ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ ಪತ್ರಿಕೆ ಅದಾದ ಮೇಲೆ ಪತ್ರಿಕೆ ಟೂ ಅಂತ ಹೇಳಿ ಒಂದಿದೆ ಭಾನುವಾರ ಇದು ಎರಡು ಎರಡು ಪತ್ರಿಕೆ ಬರುತ್ತೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಇದು ಇಸ್ ಫಾರ್ಮ್ ಟಿ ಟಿ ಅಂತಾರೆ ಟೀಚರ್ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಸಿಟಿ ಬೇರೆ ಅದಾದಮೇಲೆ ಟಿ ಇಟಿ ಇದು ಇದು ಟಿ ಟಿ ಇಸ್ ಕಂಪಲ್ಸರಿ ಟಿ ಟಿ ಮಾಡಿದರೆ ಅಲ್ಲಿ ಕ್ವಾಲಿಫೈ ಆಗಬೇಕು ಇ ಟಿ ಅದೇನು ಇ ಟಿ ಬಂದ್ಬಿಡುತ್ತೆ ಅಷ್ಟೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು ಕೆಲವು ಕೋರ್ಟದು ಡೈರೆಕ್ಷನ್ಸ್ ಅಂತ ಅಂತೇಳಿ ಸೊ ಟಿ ಇ ಟಿಗೆ ಕೋರ್ಟ್ದೆಲ್ಲ ಏನಿಲ್ಲ ನಾವು ಟೋ ಟಿ ಇಟಿ ಮಾಡಿಬಿಡ್ತೀವಿ ಇನ್ನೊಂದು ಟೂ ಮಂತ್ಸ್ ಒಳಗೆ ಒನ್ ಆ್ಯಂಡ್ ಹಾಫ್ ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ ನಮ್ಮ ಟಾರ್ಗೆಟ್ ಏನು ಅಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಏನದು ಸಾರಿ ಟೀಚರ್ಸ್ ಎಲಿಜ್ ಎಲಿಜಿಬಿಲಿಟಿ ಟೆಸ್ಟ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳಿ ನಾನು ಎಲಿಜಿಬಿಲ್ ಸೀಟೀಸ್ ಅದು ಬೇರೆ ಎಂಟ್ರೆನ್ಸ್ ಟೆಸ್ಟ್ ಬೇರೆ ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ ನಾವು ಹೆಂಗೆ ಪಿ ಯು ಸಿಗೆ ಗೆ ಇದಕ್ಕೆಲ್ಲ ಕೊಡೋದು ಅದು ಕ್ವಾಲಿಟಿ ಆಫ್ ಅನ್ನು ಕೂಡ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ ಯಾಕೆಂದರೆ ನಾವು ತುಂಬ ಕೆ ಪಿ ಎಸ್ ಇದೆಲ್ಲದು ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸು ಕೂಡ ಹ್ಯಾವ್ ಟು ಬಿ ಕ್ವಾಲಿಫೈಡ್ ಇಲ್ಲಾಂದ್ರೆ ಏನಾಗ್ತದೆ ಮುಂದಿನ ಪೀಳಿಗೆಗೆ ಟೀಚರ್ಸ್ ಟ್ರೈನಿಂಗ್ ಮಾಡೋಕಿಂತ ಕೂತ್ಕೊಳ್ಳೋದಕ್ಕಾಗೋದಿಲ್ಲ ಅವರು ಕೂಡ ಕಲ್ತ್ಬಿಟ್ಟು ಅವರು ಮುಂದೆ ಬರಬೇಕಾದ ಆ ಥರ ಕ್ವಾಲಿಟಿ ಆಫ್ ಎಜುಕೇಷನ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಈ ನೋಟಿಫಿಕೇಶನ್ ಕೂಡ ಮೊನ್ನೆ ಹೊಡೆಸಿದ್ವಿ ರಜದಲ್ಲೇ ಯಾಕೆ ಹೊಡ್ಸಿದ್ವಿ ಅಂದರೆ ಸೊ ದಟ್ ಎಲ್ಲರೂ ಕೂತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ತುಂಬ ಜನರು ಅದಕ್ಕೆ ಕಾಯ್ತಾ ಇದ್ದಾರೆ ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ ಅದ್ರ ಜೊತೆಗೆ ಭಾಳ ಆಹ್ ಆ ಅದನ್ನ ಅದನ್ನ ಈ ಟಿ ಇ ಟಿ ಗೆ ಅದಕ್ಕೇನೂ ಇದ್ರೊಳಗೆ ಬಗ್ಗ್ಬಿಡುತ್ತೆ ಅದನ್ನ ಈ ರ್ಯಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ದು ಮತ್ತೆ ಎಷ್ಟೊಂದು ಕೆ ಪಿ ಎಸ್ ಅನೌನ್ಸ್ ಮಾಡಿದ್ರೆ ಅದಕ್ಕೆ ನಾ ಬರ್ತೀನಿ ಅವಾಗ ಟೀಚರ್ಸ್ ವೇಸ್ಟ್ ಆಗ್ಬಿಡುತ್ತೆ ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈ ಸ್ಕೂಲ್ ನಮಗ್ ತೊಂದರೆ ಇದ್ದ ಹೈ ಸ್ಕೂಲು ಮತ್ತೆ ಪಿ ಯು ಸಿ ಲಿ ಗ್ಯಾಜೆಟ್ ಆರ್ ಹ್ಯಾವಿಂಗ್ ಆ್ಯಂಡ್ ಸ್ಪೆಷಲ್ ಟೀಚರ್ಸು ಸೊ ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನು ತರೋದಕ್ಕೆ ರಾಷ್ನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ ವಿಕಾಸ್ ಅಂತ ಹೇಳಿ ಕಿಶೋರ್ ವಿಕಾಸ್ ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಟುಮಾರೋ ವಿ ಆರ್ ವರ್ಕಿಂಗ್ ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ ವಿ ಹೋಲ್ಡ್ ವಿ ಆರ್ ವರ್ಕಿಂಗ್ ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ ಏಕೆಂದರೆ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಬೇಕಾಗ್ತದೆ ತೊಂದರೆ ಇನ್ನೂ ಇರ್ತದೆ ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟಿಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರು ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು ಆಯಿತು ನೋಡೋಣ ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ ಬಟ್ ಆಮ್ ವೆರಿ ಥ್ಯಾಂಕ್ಫುಲ್ ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನು ನನ್ನ ಇಲಾಖೆ ಇರ್ಬೋದು ನನಗಿರ್ಬೋದು ನಮ್ಮ ವ್ಯವಸ್ಥೆಗೆ ಮಾಡಿದ್ರು ಅವರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಇಲಾಖೆ ಯಾಕೆಂದ್ರೆ ಹಿಂದೆ ಮೂರು ವರ್ಷಕ್ಕೆ ಅವರಿಗೆ ನಾಚಿಕೆ ಆಗಬೇಕು ಬರೀ ನಾಲ್ಕೂವರೆ ಸಾವಿರ ನಾಲ್ಕು ಸಾವಿರದ ಏಳ್ನೂರ ಚಿಲ್ಡ್ರೆ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಲ್ಲ ಆದರೆ ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಇಲ್ಲ ಅಂದ್ರೆ ಎಡಿಟರ್ಸ್ ಏನು ಮಾಡ್ತಾನೆ ನೀವು ರಿಪೋರ್ಟರ್ಸ್ ಬೇಕು ತಾನೆ ಎಡಿಟರ್ ಎಲ್ಲಿ ಮಾಡ್ತಾನೆ ಅವ್ನು ಬಂದು ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾನೆ ನೀವು ಬರೆದ್ರೆ ತಾನೆ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು ಹಾಗೆ టీచర్స్ ఇంకే నెంబు శాలి మక్ బదు ఇవ్ రిక్రూటెంటే మెస్ట్ టీచర్స్ హెంక్ కొడరు ఐదు సవర హ నే జెడిసీ ముంచేలా ఆమెలతో ఇవ్ ఘస్ టీచర్స్ కమ్మి ఘస్ట్ టీర్ నేను ఎస్సతి నిమిగ్ ెస్ట్ టీచర్స్ ఆర్ నాట్ పర్మనెంట్ సలూషన్ బట్ నీడ్ ఆఫ్ దవర్ ఈ ఇన్నేను గతి ఇలా నమే ఐవత స టీచర్స్ నెస్ట్ టీచర్స్ తగ్గకొట్ట ಮಕ್ಕಳಿಗೆ ತೊಂದರೆ ಇಲ್ಲಲ್ಲ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಆದ್ರಲ್ಲ ಹಿಂಗೆ ಪಾಸಾದರು ಅವರು ಹಿಂಗೆ ಕಾಪಿ ಹೊಡೆದು ಪಾಸಾದ್ರಾ ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು ಕಾಪಿ ಹೊಡಿದೇ ಪಾಸ್ ಮಾಡಿದ್ರು ಅವ್ರ ಕಾಪಿ ಹೊಡೆದು ಪಾಸ್ ಮಾಡಿಸ್ತಾಯಿದ್ರು ಯಾಕೆಂದರೆ ಟೀಚರು ಕೊಡ್ತಾ ಇರಲಿಲ್ಲ ಗೆಸ್ಟ್ ಟೀಚರು ಕೊಡ್ತಾ ಇರಲಿಲ್ಲ ವ್ಯವಸ್ಥೆಯೂ ಕೊಡ್ತಾ ಇರಲಿಲ್ಲ ನಾವು ಕಾಪಿ ಹೊಡೆಯೋದು ನಿಲ್ಲಿಸಿದ್ವಿ ಗೆಸ್ಟ್ ಟೀಚರ್ಸ್ ಕೊಡಿದ್ದೀವಿ ಪಾಠನ ಹೇಳ್ಕೊಡ್ತಾ ಇದ್ದೀವಿ ಒಂದು ವ್ಯವಸ್ಥೆ ಎಲ್ಲರೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ ಅದು ಒಂದು ಹಂತಕ್ಕೆ ಆದರೆ ವೆರಿ ಹ್ಯಾಪಿ ನನಗೆ ಭಾಳ ಹೆಮ್ಮೆ ಇದೆ ಎರಡು ವರ್ಷದೊಳಗೆ ಸುಮಾರು ಹದಿನಾರು ಸಾವಿರ ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಇನ್ನೂ ಮುಂಚೆನೂ ಬೇಕಾ ಫೆಬ್ರವರಿ ಸಿಕ್ಸ್ನೂ ನೋ ಪ್ರಾಬ್ಲಮ್ ನಾನಂತೂ ರೆಡಿ ಇದ್ದೀನಿ ಅವರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಕ್ಕಂಥದ್ದು ಅವ್ರು ಮೂರುವರೆ ವರ್ಷಕ್ಕೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ನಾವು ಎರಡೂವರೆ ವರ್ಷದ ಒಳಗೆ ಸುಮಾರು ಹದಿಮೂರು ಪ್ಲಸ್ ಹದಿಮೂರು ಎರಡು ಸೇರಿದರೆ ಇಪ್ಪತ್ತ ಆರು ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ ಅದು ಕಂಪ್ಲೀಟ್ ಆಗೋದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆಗ್ಬೋದು ಆದರೆ ದಸ ರನ್ನಿಂಗ್ ಪ್ರಕ್ರಿಯೆ ಯಾವನ್ನೂ ನಿಲ್ಲಿಸೋಕ್ಕಾಗಲ್ಲ ಇದ್ದಾರೆ ಕರೆಕ್ಟಾ ಸೊ ನಮ್ಮ ಸಾಧನೆ ಏನು ಅಂತೇಳಿ ಕೇಳ್ತಾರಲ್ಲ ಇದೆ ಯಾರ್ಯಾರು ಟೀಕಾ ಟಿಪ್ಪಣಿ ಮಾಡಿದ್ರು ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಟೀಚರ್ಸ್ ತೊಗೊಂಡಿದ್ದೀನಿ ಅಂತ ಅವ್ರು ಬರ್ಕೊಳ್ಳಿ ಇಲ್ಲಾಂದ್ರೆ ಅವ್ರ ಮಕ್ಕಳ ಭವಿಷ್ಯ ಹಾಳು ಮಾಡಿದ್ದಾರೆ ಅವರು ಆ ಭವಿಷ್ಯನ ಉದ್ಧಾರ ಮಾಡ್ತಾ ಇದ್ದೀವಿ ನಾವು ಕಾಂಗ್ರೆಸ್ ಅವರು ಅದ್ರ ಜೊತೆಗೆ ಏಡೆಡ್ ಶಾಲೆ ಅದು ಇನ್ನೊಂದು ನೋಟಿಫಿಕೇಶನ್ ಈಗ ಕೊಡಿಸ್ತೀವಿ ದಟ್ ಈಸ್ ಫಾರ್ ಏಡೆಡ್ ಶಾಲೆಗಳಿಗೆ ಅವರು ಕೂಡ ಸುಮಾರು ಐ ಥಿಂಕ್ ಆರು ಸಾವಿರದ ಒಳಗೆ ಬರುತ್ತೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟಿಗೆ ಬಜೆಟ್ ಓಕೆ ಮಾಡಿದೆ ಅದನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಮತ್ತು ಈ ಹದಿಮೂರು ಸಾವಿರದಲ್ಲಿ ಪಿ ಯು ಸಿ ಒಂದು ಎಂಟುನೂರು ಒಂಬೈನೂರು ಮತ್ತು ಕಲ್ಯಾಣ ಕರ್ನಾಟಕ ಭಾಗ ನಾ ಐನೂರ ಚಿಲ್ಲರೆ ಅಲ್ಲಿರೋದು ಎಂಬತ್ತು ಪರ್ಸೆಂಟು ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ ಇನ್ನು ಐದು ಸಾವಿರ ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀನಿ ಅದ್ರ ಜೊತೆಗೆ ಈ ಮೂರು ನಾಲ್ಕೆ ತರಬೇಕು ಹಾಂ ಓಕೆ ಈ ಓಕೆ ನಾಲ್ಕು ನೆಕ್ಸ್ಟು ಈಗ ಕೆ ಪಿ ಎಸ್ ಶಾಲೆಗಳು ಕರ್ನಾಟಕ ಓಕೆ ಇಲ್ಲ ಸಾರಿ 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 ಮಾರ್ಕ್ಸು ತುಂಬ ವರ್ಷದಿಂದಲೂ ಕೂಡ ನಿರೀಕ್ಷೆ ಇತ್ತು ಇಡೀ ದೇಶದೊಳಗೆ ಎಲ್ಲ ಕಡೆನೂ ಕೂಡ ಮೂವತ್ತ್ ಮೂರು ಪರ್ಸೆಂಟ್ ನೀವು ಸುಮಾರು ಸತಿ ನನಗೆ ಕೇಳಿದಿರಿ ಯಾವಾಗ ನೀವೇನಾದ್ರು ತೀರ್ಮಾನ ಮಾಡಿದರೆ ಚರ್ಚೆ ಆದಾಗ ನಾನು ಹೇಳಿದೆ ನಿಮಗೆ ಅದನ್ನ ಆದಷ್ಟು ಬೇಗ ನಾವು ತೀರ್ಮಾನ ಮಾಡ್ತೀವಿ ಸಿ ನಾನು ಏನು ಮಾಡಿದೆ ಏನೇ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನೀವು ಕೇಳಿ ಭಾಳ ಸೆನ್ಸಿಟಿವ್ ಎಲ್ಲರದ್ದು ಕ್ರೂಢೀಕರಿಸ್ಬೇಕು ಆ್ಯಸ್ ಅ ಮಿನಿಸ್ಟರ್ ಒಬ್ಬರು ತಗೊಳಕ್ಕಾಗೋದಿಲ್ಲ ಕ್ರೂಢೀಕರಿಸಿ ಇದನ್ನ ಡಿಸಿಷನ್ ತಗೊಳ್ಬೇಕಾಗತ್ತೆ ನಾವು ಇದನ್ನು ಪಬ್ಲಿಕ್ ಒಪಿನಿಯನಿಗೆ ಹಾಕಿದ್ವಿ ನಾವು ಪಬ್ಲಿಕ್ ಅಲ್ಲಿ ಅದು ಮೊನ್ನೆ ನಾನು ಪ್ರೆಸ್ಸಲ್ಲಿ ಹೇಳಿದ್ದೀನಿ ಮೋಸ್ಟ್ಲಿ ನಿಮಗೆ ಗೊತ್ತಿರುತ್ತೆ ಅಂತ ಹೇಳ್ಬಾರ್ದು